ಒಬ್ಬ ಬಡ ರೈತನ ಕಥೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ಹುಡುಗ ತನ್ನ ಅಜ್ಜನನ್ನು ಭೇಟಿಯಾಗಲು ಊರಿಗೆ ಹೋಗುತ್ತಿದ್ದನು. ಅವನು ತನ್ನ ಅಜ್ಜನೊಂದಿಗೆ ಊರೂರು ಸುತ್ತುತ್ತಿದ್ದನು ಮತ್ತು ಗದ್ದೆ ಕೆಲಸಕ್ಕೆ ಹೋಗುತ್ತಿದ್ದನು. ಒಂದು ದಿನ ಹುಡುಗ ತನ್ನ ಅಜ್ಜನ ಜೊತೆ ಹೊಲದಲ್ಲಿ ಕೆಲಸಕ್ಕೆ ಹೋಗಿದ್ದ. ಅಜ್ಜ ಯಾರಿಗೆ ಮೊದಲು ಬೆಳೆ ಬಿತ್ತಲು ಹೊಲವನ್ನು ಸಿದ್ಧಪಡಿಸುತ್ತಾರೆಂದು ನೋಡೋಣ ಎಂದು ಅವನೊಂದಿಗೆ ಪಣತೊಟ್ಟನು. ಅಜ್ಜ ಮತ್ತು ಆ ಹುಡುಗ ಇಬ್ಬರೂ ಜಮೀನನ್ನು ಹಂಚಿಕೊಂಡು ಹೊಸ ಬೆಳೆ ಬಿತ್ತಲು ಭೂಮಿಯನ್ನು ಸಿದ್ಧಪಡಿಸತೊಡಗಿದರು. ಅವರು ಭೂಮಿಯನ್ನು ಅಗೆದ ನಂತರ ಅವರು ಅದನ್ನು ತಿರುಗಿಸಿ ಮಣ್ಣಿನ ಗಂಟುಗಳನ್ನು ಒಡೆಯುತ್ತಿದ್ದರು. ಈ ರೀತಿ ಅವರು ಬೆಳೆ ಬಿತ್ತನೆಗೆ ಭೂಮಿಯನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದರು. ಅರವತ್ತೈದು ವರ್ಷ ವಯಸ್ಸಿನ ಅಜ್ಜ ತನ್ನ ಕೆಲಸವನ್ನು ನಿಲ್ಲಿಸದೆ ಮತ್ತು ಯಾವುದೇ ದೂರು ನೀಡದೆ ಮಾಡುತ್ತಿದ್ದನು. ಆದರೆ ಹದಿನೇಳು ವರ್ಷ ವಯಸ್ಸಿನ ಹುಡುಗ ತನ್ನ ಕೆಲಸದ ಬಗ್ಗೆ ತುಂಬಾ ದೂರುತ್ತಿದ್ದನು. ವಿಶ್ರಾಂತಿಗೆಂದು ಮತ್ತೆ ಮತ್ತೆ ನಿಲ್ಲಿಸಿ ಕೆಲಸ ಎಷ್ಟು ಕಷ್ಟ ಎಂದು ಹೇಳುತ್ತಿದ್ದರೂ ತಾತ ನಿಲ್ಲದೆ ದಣಿವರಿಯದೆ ದುಡಿಯುತ್ತಿದ್ದರು. ಸಂಜೆಯಾಗುವ ಹೊತ್ತಿಗೆ ಹುಡುಗನು ತನ್ನ ಪಾಲಿನ ಸಂಪೂರ್ಣ ಭೂಮಿಯನ್ನು ಬಿತ್ತಿದ ಮತ್ತು ಅವನ ಜಮೀನು ಈಗ ಬೆಳೆಗೆ ಸಿದ್ಧವಾಗಿದೆ. ಆದರೆ ಅವನ ಪಾಲಿನ ಅರ್ಧದಷ್ಟು ಭೂಮಿ ಇನ್ನೂ ಪೂರ್ಣಗೊಂಡಿಲ್ಲ. ಈ ವಯಸ್ಸಿನಲ್ಲೂ ತನ್ನ ಅಜ್ಜ ತನಗಿಂತ ಹೆಚ್ಚಿನ ಕೆಲಸವನ್ನು ಹೇಗೆ ಮಾಡುತ್ತಿದ್ದಾನೆ ಎಂದು ಹುಡುಗನಿಗೆ ಆಶ್ಚರ್ಯವಾಗುತ್ತದೆ. ಅವನು ತನ್ನ ಅಜ್ಜನ ಬಳಿಗೆ ಹೋಗಿ, ಅವನ ವಯಸ್ಸಿನಲ್ಲಿ ಎಷ್ಟು ಕೆಲಸ ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಹಾಗಾಗಿ ಕೆಲಸ ಎಷ್ಟು ಕಷ್ಟ ಅಥವಾ ಎಷ್ಟು ಕೆಲಸ ಉಳಿದಿದೆ ಎಂದು ಯೋಚಿಸಿದಾಗಲೆಲ್ಲ ನಮ್ಮ ಮನಸ್ಸು ಕೆಲಸ ಮಾಡಲು ಪ್ರಾರಂಭಿಸುತ್ತದೆ ಎಂದು ಅಜ್ಜ ಉತ್ತರಿಸಿದರು. ಯಾವಾಗಲೂ ನಾವು ಮಾಡುವ ಕೆಲಸದ ವಿಷಯಗಳ ಬಗ್ಗೆ ಯೋಚಿಸುವುದು ನಮ್ಮ ಕೆಲಸವನ್ನು ಹೆಚ್ಚು ಕಷ್ಟಕರವಾಗಿಸುತ್ತದೆ. ಆದ್ದರಿಂದ ನಾವು ನಿರ್ಧರಿಸಿದ ಕೆಲಸದ ಬಗ್ಗೆ ಹೆಚ್ಚು ಯೋಚಿಸಬಾರದು ಮತ್ತು ಆ ಕೆಲಸವನ್ನು ಮಾಡುತ್ತಲೇ ಇರುವುದು ಜಾಣತನ. ಈ ಕಥೆಯ ತಾತ್ಪರ್ಯ, ನಾವು ನಿರ್ಧರಿಸಿದ ಕೆಲಸದ ಬಗ್ಗೆ ಹೆಚ್ಚು ಯೋಚಿಸಿದರೆ ಆ ಕೆಲಸವು ನಮಗೆ ತುಂಬ ಕಷ್ಟಕರವೆಂದು ತೋರುತ್ತದೆ. ಆದ್ದರಿಂದ ನಾವು ನಮ್ಮ ಕೆಲಸದ ಬಗ್ಗೆ ಹೆಚ್ಚು ಯೋಚಿಸದೆ ಅದನ್ನು ಪ್ರಾರಂಭಿಸಬೇಕು ಮತ್ತು ಮುಗಿಸಬೇಕು ಎಂದು ನಾವು ಈ ಕಥೆಯಿಂದ ಕಲಿಯುತ್ತೇವೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.